ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಕರಿಬೇವಿನ ಕಟ್ ಮಾಡ್ಕೊಂಡಿರೋ ಕರಿಬೇವು, ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಪೇಸ್ಟು, ಅಕ್ಕಿ ಹಿಟ್ಟು ಐದರಿಂದ ಆರು ಜನಕ್ಕಾಗಷ್ಟು ಅಕ್ಕಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಅನ್ನ. ಒಂದು ಸಣ್ಣ ಬೌಲಲ್ಲಿ ಒಂದು ಅನ್ನ ತೊಗೊಂಡಿದ್ದೀನಿ ನಾನು. ಈರುಳ್ಳಿ ಐದರಿಂದ ಆರು ಈರುಳ್ಳಿ, ಅರ್ಧ ಕಟ್ನಷ್ಟು ಮೆಂತ್ಯ ಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇದು ನಾಲ್ಕರಿಂದ ಸಣ್ಣದಾಗಿದ್ದು ಕ್ಯಾರೆಟು ನಾಲ್ಕರಿಂದ ಐದು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಅನ್ನ ಈಗ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಿಂಗೆ ಮೆತ್ತಗೆ ಮಾಡ್ಕೋಬೇಕು ಅನ್ನನ. ಹಿಂಗೆ ಮೆತ್ತಗೆ ಮಾಡ್ಕೊಂಡ್ರೆ ಸ್ವಲ್ಪ ರೊಟ್ಟಿ ಬಡಿಯೋಕ್ಕೆ ಚೆನ್ನಾಗಿ ಬರುತ್ತೆ. ಅವಾಗ ಇಷ್ಟು ಮೆತ್ತಗಾದರೆ ಹಿಂಗೆ ಚೆನ್ನಾಗಿ ಬರ್ತವೆ. ಹಿಂಗೆ ಹಿಂಗೆ ನಾದ್ಕೋಬೇಕು ಇದ್ರ ಮೇಲೇ. ಇದಕ್ಕೆ ಉಪ್ಪು ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಮತ್ತು ಮೆಣಸಿನ್ಕಾಯಿ ಪೇಸ್ಟು, ಆಮೇಲೆ ಸ್ವಲ್ಪ ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ಮೆಂತ್ಯ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಎಲ್ಲದನ್ನು ಫಸ್ಟ್ ಇದನ್ನು ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಡಾದ್ಮೇಲೆ ಹಿಟ್ಟು ಹಾಕೋಣ. ಇದಿಷ್ಟು ಈ ಥರ ಕಲಿಸ್ಕೊಂಬಿಡ್ರಿ ಚೆನ್ನಾಗಿ. ಆಮೇಲೆ ಕಲ್ಸ್ಕೊಳಕ್ಕೆ ಹೋದರೆ ಈರುಳ್ಳಿ ನೀರು ಬಿಡ್ತು ಅಂತಂದರೆ ತುಂಬ ನೀರಾಗುತ್ತೆ. ಆವಾಗ ಇದನ್ನು ಕಲಸಿದ ಮೇಲೆ ಆ ಹಿಟ್ಟು ಹಾಕ್ಕೊಂಡ್ರಿಗಿನ್ನ ನಮಗೆ ಹಿಟ್ಟಿನ ಹದ ಗೊತ್ತಾಗುತ್ತೆ ಎಷ್ಟು ಹಾಕ್ಕೋಬೇಕು ಇದಕ್ಕೆ ಅನ್ನೋದನ್ನ. ಇಲ್ಲಾಂದರೆ ನೀರಾಗ್ಬಿಟ್ರೆ ಮತ್ತು ಆ ಕಡೆಗೆ ತುಂಬ ರೊಟ್ಟಿ ತಟ್ಟಕ್ಕಾಗಲ್ಲ ನಮಗೆ. ಆವಾಗ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ ಎಲ್ಲದನ್ನು ಚೆನ್ನಾಗಿ. ಇಷ್ಟು ಕಲ್ಸ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಹಿಟ್ಟು ಹಾಕ್ಕೊಳ್ರಿ ಇದಕ್ಕೆ ನೋಡ್ಕೊಂಡು. ಹಿಂಗೆ ಕಲ್ ಇದ್ರ ಜೊತೆಲೇ ಹಿಂಗೆ ಹಾಕ್ಕೊಂತ ಹಾಕ್ಕೊಂತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂತ ಹಾಕ್ಕೊಂತ ಕಲಸ್ಕೊಳ್ರಿ, ಚೆನ್ನಾಗಿ ಬರ್ತಾವೆ. ಅವಾಗ ಒಂದೇ ಸರಿಗೆ ಹಾಕ್ಬಿಟ್ರೆ ಜಾಸ್ತಿ ಹಿಟ್ಟಾದಷ್ಟು ಏನಾಗ್ಬಿಡ್ತತೆ, ಕಲ್ಸೋಕ್ಕೆ ಸರಿ ಹೋಗಂಗಿಲ್ಲ. ಮತ್ತು ಈರುಳ್ಳಿ ಎಲ್ಲ ಮೆತ್ತಗಾದ ಕೂಡಲೇ ನೀರು ಬಿಟ್ಕೊಂಡ್ಬಿಡುತ್ತೆ ಈರುಳ್ಳಿ ಎಲ್ಲ. ಅದು ಜಾಸ್ತಿ ಹಿಚ್ಚಿದಷ್ಟು ಈರುಳ್ಳಿ ನೀರು ಬಿಡೋದು ಜಾಸ್ತಿ. ಅದಕ್ಕೆ ಹಿಂಗೆ ನೋಡಿ ನೋಡಿ ಹಾಕ್ಕೊಳ್ರಿ ಸ್ವಲ್ಪ ಸ್ವಲ್ಪ ಈ ಥರ. ನಮಗೆ ಆಮೇಲೆ ನೀರು ಬೇಕು ಅನ್ಸಿದ್ರಿಗಿನ್ನ ಹಾಕ್ಕೊಂಡ್ರೆ ಬರುತ್ತೆ. ಅವಾಗ ಈ ಥರ ಕಲಿಸ್ಕೋಬೇಕು ಈ ಥರ ಚೆನ್ನಾಗಿ.
ಈ ಥರ ನಾದ್ಕೊಳ್ರಿ. ಹಿಂಗೆ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ತೋರಿಸ್ತೀನಿ ನಾನು ಹೆಂಗೆ ಬರುತ್ತೆ ಅಂತ. ಇದು ಕಲ್ಸ್ಕೊಂಬಿಡ್ತೀನಿ ಫಸ್ಟ್ ಎಲ್ಲದನ್ನು ಚೆನ್ನಾಗಿ. ಈಗ ಇಷ್ಟು ನಾದ್ಕೊಂಡ್ರೆ ಸಾಕು. ತುಂಬ ಮೆತ್ತಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಮೀಡಿಯಮ್ ಆಗಿ ಇಷ್ಟು ಇರ್ಬೇಕು ಹಿಂಗೆ. ಈಗ ನಮಗೆ ರೊಟ್ಟಿ ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ ಇಷ್ಟಿದ್ರಿಗೆ. ಹಿಂಗೆ ಬಂದಿರುತ್ತಲ್ಲ, ಇಷ್ಟು ಇಷ್ಟೇ ತಗೊಂಡು ನಾವು ರೊಟ್ಟಿ ಮಾಡ್ಕೋಬೋದು. ಈಗ ಹಿಂಗೆ ಇಷ್ಟಿಷ್ಟು ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಈ ಥರ ಉಂಡೆ ಮಾಡ್ಕೊಂಬಿಡ್ರಿ, ಚೆನ್ನಾಗಿ ಬರುತ್ತೆ. ಜಲ್ದಿ ಜಲ್ದಿ ತಟ್ಟಕ್ಕೂ ಆಗುತ್ತೆ ನಮಗೆ ಅವಾಗ. ಈ ಥರ ಉಂಡೆ ಮಾಡ್ಕೊಂಬಿಟ್ಟಿವಿ ಒಂದು ಸರಿ ಎಲ್ಲ ಅಂತಂದ್ರೆ ಇನ್ನು ನಮಗೆ ಅಳತೆನೂ ಚೆನ್ನಾಗಿ ಸಿಗುತ್ತೆ ಅವಾಗ. ಎಲ್ಲದೂ ಮಾಡೋಕ್ಕೂ ಜಲ್ದಿ ಜಲ್ದಿ ಆಗುತ್ತೆ ಅವಾಗ. ಹಿಂಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ದಪ್ಪದ ಉಂಡೆ ಮಾಡಿಕೊಂಡು ಈ ಥರ ಮಾಡ್ಕೊಳ್ರಿ ಹಿಂಗೆ ಹಿಂಗೆ. ನಿಮಗೆ ಲಟ್ಸ ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ ಅಂತಂದರೆ ತಟ್ರಿ, ಇಲ್ಲ ಅಂದರೆ ಲತ್ತಣಿಗೆಯಲ್ಲಿ ಲಟ್ಸ್ಕೋಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ. ತೆಳ್ಳಗೆ ಬೇಕು ಅಂತಂದರೆ ಲತ್ತಣಿಗೆಯಲ್ಲಿ ಲಟ್ಸ್ಕೊಂಬಿಡ್ಬೋದು, ಜಲ್ದಿ ಜಲ್ದಿನೂ ಆಗುತ್ತೆ. ಈ ಥರ ಈ ಥರ ಚೆನ್ನಾಗಿ ಲಟ್ಟಿಸ್ಕೊಂಬಿಟ್ರೆ ತೆಳ್ಳಗೂ ಬರ್ತವೆ ಮತ್ತು ಚೆನ್ನಾಗೂ ಬರ್ತವೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಥರ ಈ ಥರ ಲಟ್ಸ್ಕೊಂಡು ಹಾಕೊಂಬಿಡ್ರಿ, ತುಂಬ ಜಲ್ದಿ ಜಲ್ದಿನೂ ಆಗುತ್ತೆ ನಿಮಗೂ. ಈ ಇಷ್ಟು ಸಾಕು. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳು ಅಲ್ಲ, ಇಷ್ಟು ಬರುತ್ತೆ ನೋಡ್ರಿ, ಇಷ್ಟು ದಪ್ಪ ಬರ್ತವೆ. ಇದು ರೊಟ್ಟಿ ಹಂಚು ಈ ಥರ ಕಾಯಕ್ಕಿಟ್ಟಿದ್ದೆ, ಈಗ ಕಾದಿದೆ ಅದು, ಅದಕ್ಕೆ ಹಾಕ್ಕೊತೀನಿ ನಾನು ರೊಟ್ಟಿನೀಗ. ಇದಕ್ಕೆ ನೀರು ಹಚ್ಕೋಬೇಕೀಗ. ನಾವು ಜೋಳದ ರೊಟ್ಟಿಗೆ ಹೆಂಗೆ ನೀರು ಹಚ್ಕೊತೀವೋ ಅದೇ ಥರನೇ ಈಗ ನೀರು ಹಚ್ಕೋಬೇಕು. ಇದಕ್ಕೆ ನೀರು ಹಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಮೇಲೆ. ಒಂದು ಸ್ವಲ್ಪ ನೀರಿನ ಅಂಶ ಆರಲಿ, ಆವಾಗ ಎಣ್ಣೆ ಹಚ್ಕೊಂಡು ಹಾಕೋಣ. ಹ್ಞೂ ಸೌರ್ ಬಿಡ್ಬೇಕು ಚೆನ್ನಾಗಿ, ಎಣ್ಣೆ ಎಲ್ಲ ಸವರ್ಬೇಕು. ಸವರ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಎಣ್ಣೆ ಎಲ್ಲ ಹತ್ತಿದಾಗ ಮೆತ್ತಗೆ ಬರುತ್ತೆ ರೊಟ್ಟಿನೂ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ ಅವಾಗ. ಈ ಥರ ಚುಚ್ಕ ತೊಗೊಂಡು ಎಲ್ಲ ಕಡೆಗೂ ಸವರ್ಬಿಡ್ಬೇಕು ಈ ಥರ. ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೂ ಅವಾಗ, ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮಿದುವಾಗೂ ಬರುತ್ತೆ ರೊಟ್ಟಿನೂ ಅವಾಗ. ಒಂದು ಸೈಡ್ ಆಗಿದೆ, ಈಗ ಇನ್ನೊಂದು ಸೈಡಿಗೆ ತಿರ್ಸಾಕ್ತೀನಿ. ಇಷ್ಟಾಗಿದೆ, ಇಷ್ಟು ಹಿಂಗಾದರೆ ಸಾಕು. ಇದಕ್ಕೆ ಮತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ ಈಗ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರ್ಕೊಂಬಿಡೋಣ ಈಗ ಈ ಥರ. ತುಂಬ ಜೋರಾಗಿ ಇಟ್ಕೋಬೇಡ್ರಿ, ತುಂಬ ಕಡಿಮೆ ಇಟ್ಕೋಬೇಡ್ರಿ, ಮೀಡಿಯಮ್ಮಲ್ಲಿ ಇಟ್ಕೊಂಡು ಸುಡ್ರಿ ರೊಟ್ಟಿನ, ಚೆನ್ನಾಗಿ ಸುಡುತ್ತೆ ಅವಾಗ. ಇದು ಎಣ್ಣೆನೂ ಹಾಕೋಬೋದು, ಇಲ್ಲ ಅಂತಂದರೆ ಕೆಲವರು ತುಪ್ಪ ಹಾಕ್ಕೊತಾರೆ, ತುಪ್ಪ ಹಾಕ್ಕೊಂಡು ಇದು ಮಾಡ್ಕೋಬೋದು, ಸುಟ್ಕೋಬೋದು ನೀವು. ಸಾಕು, ಇಷ್ಟಾದರೆ ಸಾಕು. ಚೆನ್ನಾಗಿ ಬೆಂದಿದೆ ಇದೀಗ, ಇಷ್ಟಾದರೆ ಸಾಕು ನಮಗೆ. ಈ ಥರ ಬಂದಿದೆ ಇಷ್ಟು ದಪ್ಪಕ್ಕೆ, ತುಂಬ ತೆಳುವಲ್ಲ ತುಂಬ ದಪ್ಪ ಅಲ್ಲ, ಇಷ್ಟು ಬಂದಿದೆ ನೋಡಿ. ಇದನ್ನು ಈ ಥರ ಮುರಿದಾಗ ಈಗ ಮೆತ್ತಗೆ ಬರಬೇಕು, ಚೆನ್ನಾಗಿರುತ್ತೆ ಅವಾಗ. ಚಟ್ನಿ ಜೊತೆಗೆ ಹಚ್ಕೊಂಡು ತಿನ್ನೋಕೆ ಚೆನ್ನಾಗಿ ಬರುತ್ತೆ ಈ ಥರ ಇದ್ದಾಗ. ನಾನು ಇನ್ನೂ ಒಂದೆರಡು ಮಾಡಿ ತೋರಿಸ್ತೀನಿ ನಿಮಗೀಗ. ಎಲ್ಲ ರೊಟ್ಟಿ ಮುಗಿಸಿದ್ದೀವಿ, ಈ ಥರ ಬಂದಿದ್ದಾವೆ ನೋಡ್ರಿ. ಹಿಂದೆ ಮುಂದೆ ಈ ಥರ ಬೇಯಿಸ್ಕೋಬೇಕು, ಚೆನ್ನಾಗಿ ಬರ್ತಾವೆ ಅವಾಗ. ಇಷ್ಟು ರೊಟ್ಟಿ ಆಗಿದ್ದಾವೆ.
ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿ ಸಮೇತ ಆಗಿದ್ದಾವೆ ಅಷ್ಟು ಹಿಟ್ಟಿಗೆ. ಅಕ್ಕಿ ರೊಟ್ಟಿ ರೆಡಿ ಇದೆ. ಬದನೆಕಾಯಿ ಪಲ್ಯ, ಪುಂಡೆ ಪಲ್ಯ ಸೊ ಚಟ್ನಿ ಇದು ಅಕ್ಕಿ ರೊಟ್ಟಿ ಜೊತೆಗೆ ಮಾಡಿದ್ವಿ. ಇದು ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.